ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ ಎಸ್ ಆರ್ ಡೆವಲಪರ್ ಜೊತೆಗೆ ಕೈ ಜೋಡಿಸಿ. ಎಸ್ ಆರ್ ಡೆವಲಪರ್ ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ ಒನ್ ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟು ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ನಗರದ ಪತ್ರಿಕಾ ಭವನದಲ್ಲಿ ಗುರುವಾರ ಕರೆದ ತುರ್ತು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈಗ ಕಾಂಗ್ರೆಸ್ನವರು ವೃಥಾ ಆರೋಪ ಮಾಡುವುದರ ಮೂಲಕ ದೇಶದ ಜನರ ದಿಕ್ಕು ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆ ಎಂದು ಹೇಳಿದ ಅವರು, ಅಂಬೇಡ್ಕರ್ ಜೀವಂತವಾಗಿದ್ದಾಗಲೂ ಹಾಗೂ ಸತ್ತ ಮೇಲೂ ಕಾಂಗ್ರೆಸ್ ಅವರನ್ನು ಸೌಜನ್ಯದಿಂದ ನಡೆಸಿಕೊಂಡಿಲ್ಲ, ಅವರನ್ನು ವಿರೋಧಿಸಿಕೊಂಡೇ ಬಂದಿದೆ ಎಂದರು. ಸಂವಿಧಾನ ಕರಡು ಸಮಿತಿ ಅಧ್ಯಕ್ಷರಾಗುವುದಕ್ಕೂ ಕಾಂಗ್ರೆಸ್ ಅಡ್ಡಗಾಲು ಹಾಕಿದ್ದು, ದೆಹಲಿಯಲ್ಲಿ ಅಂಬೇಡ್ಕರ್ ಸ್ಮಾರಕ ನಿರ್ಮಾಣಕ್ಕೂ ತಡೆಯೊಡ್ಡಿತ್ತು. ಅವರು ತೀರಿಕೊಂಡಾಗ ದೆಹಲಿಯಲ್ಲಿ ಅವರ ಅಂತ್ಯ ಸಂಸ್ಕಾರಕ್ಕೂ ಜಾಗ ಕೊಡಲಿಲ್ಲ. ಅದು ಅಲ್ಲದೆ ಚುನಾವಣೆಯಲ್ಲಿ ಅವರ ವಿರುದ್ಧ ಪಕ್ಷದ ಅಭ್ಯರ್ಥಿಯನ್ನು ಹಾಕಿ ಸೋಲಿಸಲಾಯಿತು. ಹೀಗೆ ಅಂಬೇಡ್ಕರ್ ಅವರ ವಿರುದ್ಧ ಆಕ್ರೋಶ, ಅಸಮಾಧಾನವನ್ನು ಕಾಂಗ್ರೆಸ್ ಹೊಂದಿತ್ತು ಎಂದು ಹೇಳಿದರು. ಅದೇ ಬಿಜೆಪಿ ಸರ್ಕಾರ ಬಂದ ಮೇಲೆ ಅಂಬೇಡ್ಕರ್ ಅವರ ಜೀವನದ ಪ್ರಮುಖ ಘಟ್ಟಗಳನ್ನು ಇಂದು ಪಂಚತೀರ್ಥಗಳ ಹೆಸರಿನಲ್ಲಿ ಅಭಿವೃದ್ಧಿಪಡಿಸುವ ಮೂಲಕ ಅಂಬೇಡ್ಕರ್ ಅವರನ್ನು ಗೌರವಿಸುವ ಕೆಲಸ ಮಾಡುತ್ತಿದೆ. ಬಿಜೆಪಿ ಪಕ್ಷ ಸಂವಿಧಾನಕ್ಕಾಗಲಿ ಅಥವಾ ಅಂಬೇಡ್ಕರ್ ಬಗ್ಗೆಯಾಗಲಿ ಅಗೌರವ ತೋರಿಸಿಲ್ಲ, ತೋರಿಸುವುದೂ ಇಲ್ಲ ಎಂದು ಸಮಜಾಯಿಷಿ ನೀಡಿದ ಅವರು, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿಕೆ ನೀಡಿದ್ದು ಕಾಂಗ್ರೆಸ್ನವರ ಕುರಿತು ಹೇಳಿದ್ದು ಎಂದು ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು.
ಇಡೀ ದೇಶ ತುಂಬ ಪಾರ್ಲಿಮೆಂಟಿನಲ್ಲಿ ಆಗಿರ್ತಕ್ಕಂಥ ಒಂದು ವಿಷಯವನ್ನು ತಗೊಂಡು ಕಾಂಗ್ರೆಸ್ನವರು ವೃಥಾ ಜನರ ಸಮಯವನ್ನು ಹಾಳು ಮಾಡಿ ದೇಶದ ದಿಕ್ಕನ್ನು ದಿಕ್ಕು ತಪ್ಪಿಸ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಅವರು ಅಂಬೇಡ್ಕರ್ ಬಗ್ಗೆ ಯಾವ ಕಾಲಕ್ಕೂ ಸೌಜನ್ಯತೆ ಇರಲಿಲ್ಲ. ಹಂಗೆ ಅಂಬೇಡ್ಕರ್ ಬಗ್ಗೆ ಆಕ್ರೋಶವನ್ನು ವ್ಯಕ್ತಪಡಿಸಿರ್ತಕ್ಕಂಥವರು ಕಾಂಗ್ರೆಸ್ನವರು. ಅಂಬೇಡ್ಕರ್ ಅವರ ಬಗ್ಗೆ ವಿರೋಧ ಮಾಡಿರ್ತಕ್ಕಂಥವರು ಕಾಂಗ್ರೆಸ್ನವರು. ಅಂಬೇಡ್ಕರ್ ಜೀವಂತ ಇರುವಾಗನೂ ವಿರೋಧ ಮಾಡಿದರು, ಅವರು ಸತ್ತು ಮೇಲೂ ವಿರೋಧ ಮಾಡಿರ್ತಕ್ಕಂಥ ಕಾಂಗ್ರೆಸ್ನವರು ಇವತ್ತು ನಾಟಕೀಯವಾಗಿ ಇಡೀ ದೇಶ ತುಂಬ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳಿ ಸಂವಿಧಾನ ಪುಸ್ತಕವನ್ನು ಕೈಯಲ್ಲಿ ಹಿಡ್ಕೊಂಡು ನಾಟಕ ಮಾಡ್ತಾ ಇದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತೀರ್ಕೊಂಡದ ಮೇಲೆ ಒಬ್ಬ ಮಹಾನ್ ವ್ಯಕ್ತಿ, ಸಂವಿಧಾನ ರಚನೆಗೆ ಅಧ್ಯಕ್ಷರಾಗಿರ್ತಕ್ಕಂಥವ್ರು, ಸಂವಿಧಾನ ರಚನೆ ಮಾಡಿರ್ತಕ್ಕಂಥ ವ್ಯಕ್ತಿಗಳ ಬಗ್ಗೆ ಗೌರವ ತೋರ್ತಕ್ಕಂಥದ್ದು ಕಿಂಚಿತ್ತೂ ತೋರಿಸಲಿಲ್ಲ ಕಾಂಗ್ರೆಸ್. ಆಗ ಸರ್ಕಾರ ಇತ್ತು ಅವ್ರದ್ದು. ಅವರಿಗೆ ಅಲ್ಲಿ ಒಂದು ಜಾಗವನ್ನೂ ಕೊಡಲಿಲ್ಲ ಡೆಲ್ಲಿ ಒಳಗೆ. ಕಡೆಗೆ ಅವ್ರನ್ನು ಬೊಂಬೆಗೆ ತಗೊಂಡು ಹೋಗಬೇಕಾದ್ರೆ ವಿಮಾನ ವ್ಯವಸ್ಥೆಯನ್ನೂ ಮಾಡಲಿಲ್ಲ. ಇಂತಹ ಒಂದು ಅಗೌರವ ತೋರಿಸಿರ್ತಕ್ಕಂಥವರು ಕಾಂಗ್ರೆಸ್ನವರು. ಆ ಹುಟ್ಟಿದ್ದ ಜಾಗನು ಏನೋ ಒಂದು ಸ್ಮಾರಕ ಮಾಡಬೇಕು ಅನ್ನೋ ದೃಷ್ಟಿನೂ ಕಾಂಗ್ರೆಸ್ಗೆ ಬರಲಿಲ್ಲ. ಆದರೆ ಯಾವಾಗ ಭಾರತೀಯ ಜನತಾ ಪಾರ್ಟಿ ಮಧ್ಯಪ್ರದೇಶದಲ್ಲಿ ಅಧಿಕಾರಕ್ಕೆ ಬಂತು, ಸರ್ಕಾರ ಭಾರತೀಯ ಜನತಾ ಪಾರ್ಟಿ ರಾಜ್ಯ ಸರ್ಕಾರ ಸುಂದರ್ಲಾಲ್ ಪಟ್ವಾ ಅವರು ಮುಖ್ಯಮಂತ್ರಿ ಆಗಿದ್ದವಾಗ ಅವರು ಆ ಸ್ಮಾರಕವನ್ನು ಮಾಡ್ತಾರೆ. ಆವಾಗ ಅಟಲ್ ಬಿಹಾರಿ ವಾಜಪೇಯಿ ಅವರು ಅದು ಉದ್ಘಾಟನೆ ಮಾಡ್ತಾರೆ. ಹೀಗೆ ಎಲ್ಲ ಕೆಲಸಗಳಿಗೆ ಬಹಳಷ್ಟು ಅವರು ಅವ್ರ ಬಗ್ಗೆ ಯಾವ ಗೌರವವನ್ನು ತೋರಿಸಲಿಲ್ಲ. ಅವ್ರಿಗೊಂದು ಪದ್ಮವಿಭೂಷಣ, ಪದ್ಮಭೂಷಣ ಯಾವುದಾದ್ರೂ ಒಂದು ಪ್ರಶಸ್ತಿ ಕೊಡಬೇಕು ಅಂತನೂ ಕಾಂಗ್ರೆಸ್ನವರ ಮನಸ್ಸಿಗೆ ಬರಲಿಲ್ಲ. ಆದರೆ ಅವರ ವಿರುದ್ಧ ಎಲೆಕ್ಷನ್ನೊಳಗೆ ನಿಂತು ಗೆದ್ದು ಬಾಬಾ ಸಾಹೇಬರನ್ನು ಸೋಲಿಸಿರ್ತಕ್ಕಂಥ ವ್ಯಕ್ತಿಗೆ ಅವಾಗ ಪದ್ಮಭೂಷಣ ಪ್ರಶಸ್ತಿ ಹತ್ತೊಂಬತ್ತು ನೂರ ಎಪ್ಪತ್ತರೊಳಗೆ ಕೊಡ್ತಾರೆ. ನಂತರ ದಿನಗಳಲ್ಲಿನೂ ಅವರಿಗೆ ಯೋಚನೆ ಬರಲಿಲ್ಲ. ಭಾರತೀಯ ಜನತಾ ಪಾರ್ಟಿ ಬೆಂಬಲಿತ ಸರ್ಕಾರ ಯಾವಾಗ ಅಧಿಕಾರದಲ್ಲಿ ಬಂತೋ, ವಿ ಪಿ ಸಿಂಗ್ ಅವರ ಸರ್ಕಾರ, ಅಟಲ್ ಬಿಹಾರಿ ವಾಜಪೇಯಿ ಅವರ ಒತ್ತಾಯದ ಮೇರೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಕೊಟ್ಟಿದ್ದು ಬಿ ಜೆ ಪಿ. ಆದರೆ ಅದೇ ಕಾಂಗ್ರೆಸ್ನವ್ರು ನೋಡ್ರಿ, ನೆಹರು ಜೀವಂತ ಇದ್ದವಾಗ, ಇಂದಿರಾ ಗಾಂಧಿ ಜೀವಂತ ಇದ್ದವಾಗ, ರಾಜೀವ್ ಗಾಂಧಿ ಜೀವಂತ ಇದ್ದಾರಾಗ ಅವ್ರಿಗೆ ಅವರೇ ಭಾರತ ರತ್ನ ಕೊಟ್ಕೊಂಡ್ರು, ಬೇರೆ ಯಾರು ಅಲ್ಲ ಕೊಟ್ಟಿದ್ದು, ಅವ್ರಿಗೆ ಅವರೇ ಭಾರತ ರತ್ನ ಕೊಟ್ಕೊಂಡ್ರು. ಮತ್ತು ಇಡೀ ದೇಶದೊಳಗೆ ಎಲ್ಲ ಸ್ಮಾರಕಗಳಿಗೂ ಹೆಸರು ಇಡ್ತಕ್ಕಂಥದ್ದು ಬಹಳಷ್ಟು ನೀವು ಎಲ್ಲ ಕಡೆ ನೋಡ್ರಿ. ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ನೆಹರು, ಸಂಜಯ್ ಗಾಂಧಿ ಅವರ ಹೆಸರೇ ಹೊರತು ಯಾವ ಹೆಸರನ್ನು ಒಂದೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಬರಲಿಲ್ಲ. ಪಾರ್ಲಿಮೆಂಟ್ನಲ್ಲಿ ಸಹಜ ಅಮಿತ್ ಶಾ ಅವರು ಇದರ ಬಗ್ಗೆ ಮಾತಾಡಿದ್ದಾರೆ. ಪ್ರಾರಂಭದಿಂದ ವಿರೋಧ ಮಾಡಿರ್ತಕ್ಕಂಥ ಕಾಂಗ್ರೆಸ್ನವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅತ್ಯಂತ ಅಗೌರವ ತೋರಿಸಿರ್ತಕ್ಕಂಥ ವ್ಯಕ್ತಿಗಳು ಕಾಂಗ್ರೆಸ್ನವರು.
ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದ ಮೇಲೆ ಪ್ರಧಾನಿ ನರೇಂದ್ರ ಮೋದಿಯವರು ಅವರ ಎಲ್ಲೆಲ್ಲಿ ಜಾಗಗಳು ಇತ್ತು ಅವೆಲ್ಲವನ್ನು ಸ್ಮಾರಕವಾಗಿ ಡಿಕ್ಲೇರ್ ಮಾಡ್ತಾರೆ. ಅದನ್ನು ತಗೊಂಡು ಇಂಪ್ರೂವ್ ಮಾಡಿದ್ದಾರೆ. ಅದೇ ಚಂದ್ರಶೇಖರ್ ಅವರು ಅಧಿಕಾರಕ್ಕೆ ಇದ್ದವಾಗ ಚಂದ್ರಶೇಖರ್ ಅವರು ಅಲ್ಲಿ ಒಂದು ಅಂಬೇಡ್ಕರ್ ಸೆಂಟರ್ ಅಂತ ಒಂದು ಜಾಗವನ್ನು ಡೆಲ್ಲಿ ಒಳಗ ನಿಶ್ಚಯ ಮಾಡಿದರು. ಆದರೆ ಕಾಂಗ್ರೆಸ್ ಅದನ್ನು ತಡೆ ಹಿಡಿತು. ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬಂದ ಮೇಲೆ ಆ ಜಾಗನ ಕ್ಲಿಯರ್ ಮಾಡಿ ಅಲ್ಲಿ ಸ್ಮಾರಕವನ್ನು ಕಟ್ಟಿ ಉದ್ಘಾಟನೆಯನ್ನು ಮಾಡ್ತಾರೆ. ಇತಿಹಾಸವನ್ನು ಹೇಳುವಾಗ ಒಬ್ಬ ವ್ಯಕ್ತಿ ಪ್ರಾರಂಭದಿಂದ ಎಂಡುವರೆಗೆ ಹೇಳ್ತಾರೆ, ಇದು ಎಲ್ಲ ಕಾಂಗ್ರೆಸ್ನವರು ಮಾಡಿರ್ತಕ್ಕಂಥ ದುಷ್ಕೃತ್ಯಗಳು, ಆ ಅಂಬೇಡ್ಕರ್ಗೆ ಮಾಡಿರ್ತಕ್ಕಂಥ ಅಪಮಾನಗಳನ್ನು, ಅಂಬೇಡ್ಕರ್ ಅವ್ರಿಗೆ ಇಷ್ಟು ಜನ ಇಷ್ಟೆಲ್ಲ ಅನ್ಯಾಯ ಮಾಡಿದವರು ನೀವು ಏ ಹೇಳ್ಯಾರ ಹೇಳ್ಯಾರ ಅದಾದ್ಮೇಲೆ ಇಲ್ಲ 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 ಇಲ್ಲ
ಅದನ್ನ ಹೇಳಿಲ್ಲ ಸರ್. ಸರ್ ಅದು ಹೇಳೇನ್ ಸರ್, ಅದ್ರ ಬಗ್ಗೆ ಇಲ್ಲ. ಅಲ್ಲ, ನಮ್ಮ ನಮ್ಮ ಬಗ್ಗೆ ನಾವು ಅದ್ರ ಅದ್ರ ಬಗ್ಗೆ ಡಿಸ್ಪ್ಯೂಟ್ ಇಲ್ಲ. ಎಸ್, ಅದು ಹೇಳೋಣ.
ಅದನ್ನೇ ಹೇಳಿದ ಮೇಲೆ ಇದು ಕೊನೆ ಮಾತು, ಈ ಮಾತು ಹೇಳ್ತಾರ ಅವರು.
ಹೌದು ಸರ್.
ನೀವು ಇವತ್ತು ಪುಸ್ತಕ ಹಿಡ್ಕೊಂಡು ಅಂಬೇಡ್ಕರ್ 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 ಅಂತ ಹೇಳ್ತಾರಲ್ಲ.
ಆಮೇಲೆ ಇನ್ನೊಂದು.
ಮಧ್ಯಪ್ರವೇಶಿಸಿ ಮಾತನಾಡಿದ ಬಿಜೆಪಿ ಜಿಲ್ಲಾಧ್ಯಕ್ಷ ಹಾಗೂ ನಗರ ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರು, ಈಗಾಗಲೇ ಪ್ರಧಾನಮಂತ್ರಿಗಳು ಸಂವಿಧಾನವನ್ನು ಬದಲಿಸುವುದಿಲ್ಲ ಎಂದು ಸದನದಲ್ಲಿ ಸ್ಪಷ್ಟಪಡಿಸಿದ್ದಾರೆ ಹಾಗೂ ಪಕ್ಷದಲ್ಲಿಯೇ ಸಂವಿಧಾನ ವಿರುದ್ಧ ಮಾತನಾಡುವವರ ಮೇಲೆ ಈಗಾಗಲೇ ಪಕ್ಷ ಪರೋಕ್ಷ ಕ್ರಮ ಜರುಗಿಸಿದೆ ಎಂದರು.
ನಮ್ಮ ಬಿಜೆಪಿ ಅಧ್ಯಕ್ಷರು, ಜನರಲ್ ಸೆಕ್ರೆಟರಿ, ಯಾರು ಸರ್ಕಾರದಾಗ ಅಂಥವ್ರು ಯಾರನ್ನ ನಿಮ್ಗೆ ರೆಪ್ರೆಸೆಂಟೇಟಿವ್ ಆಫ್ ಅಥೆಂಟಿಕೇಟೆಡ್
Authenticated ಹೇಳಿದ್ರೆ
ನಾವು ಸೆಂಟ್ರಲ್
ಇದ್ರೆ ಮಾತಾಡ್ಬೋದು.
ಮಾತಾಡ.
ಸರ್ವಿಸ್ ಅವರು ಸರ್, ಸೆಂಟ್ರಲ್ ಸರ್ವಿಸ್ ಅವರು ಪೊಸಿಷನ್ ಇಲ್ಲ ಹಂಗಂತ.
ಅವತ್ತೇ ಎಲ್ಲರೂ ಖಂಡನೆ ಮಾಡಿರಿ. ನಮ್ಮ ರಾಜ್ಯ ಬಿಜೆಪಿನೂ ಖಂಡನೆ ಮಾಡಿದೆ, ಕೇಂದ್ರ ಬಿಜೆಪಿನೂ ಖಂಡನೆ ಮಾಡಿದೆ, ಕೇಂದ್ರ ಸರ್ಕಾರವನ್ನು ಖಂಡನೆ ಮಾಡಿದೆ.
ಆಯ್ತು ಆಯ್ತು
ಅನಂತ್ ಕುಮಾರ್ ಹೆಗ್ಡೆ ಅವರು ಅವ್ರಿಗೆ ಅದು ಯಾವ ಯಾವ ಟೈಮ್ನಾಗ ಏನು ಶಿಕ್ಷೆ ಕೊಡ್ಬೇಕಾಯ್ತು ಸರ್ಕಾರ, ಇದು ನಮ್ಮ ಪಾರ್ಟಿ ಕೊಟ್ಟಿದೆ. ಮತ್ತೆ ಅದ್ರ ಬಗ್ಗೆ ನಾವು ನೀವು ನೀವು ಹೇಳ್ಕೊಳ್ಳೋದು, ನಾವು ಹೇಳೋದು, ನಾವು ಸಮರ್ಥನೆ ಮಾಡ್ಕೊಳ್ಳೋದು ತಪ್ಪು. ಯಾರು ಸಮರ್ಥನೆ ಮಾಡಂಗಿಲ್ಲ. ಇವತ್ತು ಯಾವ ಬಿಜೆಪಿ ಪಾರ್ಟಿ ಒಬ್ಬ ಸಣ್ಣ ಕಾರ್ಯಕರ್ತ ಸಹಿತ ಸಂವಿಧಾನ ವಿರುದ್ಧ ಇಲ್ಲ. ಯಾವ ಬಿಜೆಪಿ ಸರ್ಕಾರ ಸಂವಿಧಾನ ಬದಲಾವಣೆ ಮಾಡಕ್ ಆಗಂಗಿಲ್ಲ.
ಈಗ
ಇಡೀ ದೇಶದಲ್ಲಿ ಯಾರೂ ಸಂವಿಧಾನ ಬದಲಾವಣೆ ಮಾಡಕ್ ಆಗಂಗಿಲ್ಲ ಮುಂದೂ.
ಈ ಮಾತು ಪಾರ್ಲಿಮೆಂಟ್ನಾಗನೇ ಹೇಳಿದ್ರು.
ಇದು ಇದು ಪಕ್ಷದ ಸಿದ್ಧಾಂತ, ಪಕ್ಷದ ವೈಖರಿ, ಇದು ನಮ್ಮ ಸರ್ಕಾರದ ಕಾರ್ಯವೈಖರಿ. ಇದನ್ನ ಮೊನ್ನೆ ನರೇಂದ್ರ ಮೋದಿ ಅವರು ಲೋಕಸಭಾದಲ್ಲಿ ನಿಂತು ಸಂವಿಧಾನ ಬದಲಾವಣೆ ಮಾಡೋದು ಇಚ್ಛೆನೂ ನಮಗಿಲ್ಲ, ಬದಲಾವಣೆ ಮಾಡೋಕ್ಕೂ ನಮಗಾಗೋದಿಲ್ಲ ಅಂತೇಳಿ ಕಡಾಖಂಡಿತವಾಗಿ ಲೋಕಸಭಾದಲ್ಲಿ ಹೇಳಿದ್ದಾರೆ. ಅವ್ರು ಉತ್ತರ ಕೊಡಬೇಕಾದ್ರೆ, ಕಾಂಗ್ರೆಸ್ ಪಕ್ಷದವರು ಎತ್ತಿದಂತ ಉತ್ತರ ಕೊಡಬೇಕಾದ್ರೆ ಹೇಳಿದ್ದಾರೆ. ಇದು ಅಂಬೇಡ್ಕರ್ ಅವರಿಗೆ ಇವತ್ತು ನಾವು ಏನಾದರೂ ದೇಶದಲ್ಲಿ ನಾವು ಗೌರವ ತೋರಿಸಿದ್ರೆ ಅದು ಭಾರತೀಯ ಜನತಾ ಪಾರ್ಟಿ ಮಾತ್ರ ಗೌರವ ತೋರಿಸಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ ನಾನು.
ಜನತಾ ಪಾರ್ಟಿ
ಇವತ್ತು ಅವ್ರು ಹುಟ್ಟಿದಂತ ಜಾಗ, ಅವ್ರು ಓದಿದಂತ ಜಾಗ, ಲಂಡನ್ ಅಲ್ಲಿ ಅವ್ರು ಓದಿದಂತ ಜಾಗನು ಖರೀದಿ ಮಾಡಿ, ಸರ್ಕಾರ ಖರೀದಿ ಮಾಡಿ ಇವತ್ತು ಮಾನ್ಯುಮೆಂಟ್ ಆಗಿ ಮಾಡಿದಂತ ಪಕ್ಷ ಸರ್ಕಾರ ಯಾವ್ದಾದ್ರೂ ಇದ್ರೆ ಅದು ಭಾರತೀಯ ಜನತಾ ಪಾರ್ಟಿ ಪಕ್ಷ ಮತ್ತು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಆದ್ರಿಂದ ನಾನು ನಿಮ್ಗೆ ಹೇಳಕ್ ಬಯಸ್ತೇನೆ, ಇವತ್ತೇನು ಕಾಂಗ್ರೆಸ್ ಪಾರ್ಟಿ ಸುಳ್ಳು ಹಬ್ಬಿಸ್ತಾ ಇದೆ, ಈ ಇದು ಸುಳ್ಳನ್ನ ಸತ್ಯ ಮಾಡಲಿಕ್ಕೆ ಹೊರಟಿದ್ದಾರೆ. ದಯಮಾಡಿ ಈ ರೀತಿ ಮಾಡುವಂತ ಕೆಲಸ ಕಾಂಗ್ರೆಸ್ ಪಾರ್ಟಿ ಮಾಡಬಾರ್ದು. ಅವ್ರು ಹಿಂದೆ ಎಪ್ಪತ್ತೈದು ವರ್ಷದಲ್ಲಿ ಎಪ್ಪತ್ತೈದು ವರ್ಷದ ಹಿಂದೆ ಅಂಬೇಡ್ಕರ್ ಜಿಯವರ ಏನು ವ್ಯಕ್ತಿತ್ವಕ್ಕೆ, ಅಂಬೇಡ್ಕರ್ ಅವರು ನಡೆದು ಬಂದಂತ ಹಾದಿಗೆ ಯಾವ ರೀತಿಯಲ್ಲಿ ಅವರು ಅಡ್ಡದಾರ ಹಾಕಿದ್ದಾರೆ ಅದನ್ನ ಅವಲೋಕನ ಮಾಡ್ಕೋಬೇಕು.
ಹೌದು.
ಅವರೇ ಅವ್ರದೇ ಪಕ್ಷದ ಹಿರಿಯರಾದಂಥ ರಮೇಶ್ ಕುಮಾರ್ ಅವರು ವಿಧಾನಸಭೆಯಲ್ಲಿ ಹೇಳಿದ್ರು, ನಮ್ಮ ಪಾರ್ಟಿ ಅನ್ಯಾಯ ಮಾಡಿದೆ ಅಂಬೇಡ್ಕರ್ ಕುಟುಂಬಕ್ಕೆ, ಅಂಬೇಡ್ಕರ್ ಜಿ ಅವರಿಗೆ ಅನ್ಯಾಯ ಮಾಡಿದೆ, ಬದುಕಿದ್ದಾಗೂ ನಮ್ಮ ಪಾರ್ಟಿ ಅನ್ಯಾಯ ಮಾಡಿದ್ರು, ಅವರು ಜೀವಂತ ಅವರು ದೈವಾಧೀನರಾದಾಗೂ ನಮ್ಮ ಪಾರ್ಟಿ ಅನ್ಯಾಯ ಮಾಡಿದ್ರು, ಯಾಕೆ ಮಾಡಿದ್ರು ನಮ್ಗೆ ಗೊತ್ತಿಲ್ಲ ಅಂತೇಳಿ ರಮೇಶ್ ಕುಮಾರ್ ಅವರು ಖಡಾಖಂಡಿತವಾಗಿ ಇವತ್ತು ವಿಧಾನಸಭೆಯಲ್ಲಿ ರೆಕಾರ್ಡ್ ಇದೆ, ತೆಗೆದು ನೋಡ್ಬೋದು ಅಂತೇಳಿ ನಾನು ಕಾಂಗ್ರೆಸ್ ಪಾರ್ಟಿಯವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ.
ಆನ್ ರೆಕಾರ್ಡ್.
ಈ ಸಂದರ್ಭದಲ್ಲಿ ಪ್ರಧಾನ ಕಾರ್ಯದರ್ಶಿ ಶಂಕರ್ ರೆಡ್ಡಿ, ಮುಖಂಡರಾದ ಕಡಗೋಳ ಆಂಜನೇಯ, ರಾಘವೇಂದ್ರ ಉಟ್ಕೂರು, ಯಲ್ಲಪ್ಪ ಸೇರಿದಂತೆ ಮತ್ತಿತರರು ಇದ್ದರು.